ಎಸ್ಸೆಂ ಕೃಷ್ಣ ಅವ್ರನ್ನ ಯಾವ ರೀತಿ ನೀವು ನೆನಪು ಮಾಡ್ಕೋತೀರಿ? ಯಾಕಂದರೆ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದರು ಅವರು, ಬೆಂಗಳೂರಿಗೆ ವಿಶೇಷವಾಗಿ ಅವ್ರ ಕೊಡುಗೆ ಬಗ್ಗೆ ನೀವು ಯಾವ ರೀತಿ ನೆನಪು ಮಾಡ್ಕೋತೀರಿ ಎಸ್ಸೆಂ ಕೃಷ್ಣ?
ಎಸ್ಸೆಂ ಕೃಷ್ಣ ಅವರು ವಿದ್ಯಾವಂತರು, ಅತಿ ಉತ್ತಮವಾದ ವಿದ್ಯೆಯನ್ನು ಹೊಂದಿದ್ದವರು ಅನ್ನೋದೊಂದು ಹೆಸರು. ಮತ್ತು ಅವ್ರಿಗೆ ಇನ್ನೊಂದು ಆಪಾದನೆ ಅಂದರೆ ಅವರು ವೈಟ್ ಕಾಲರ್ ಆಗಿದ್ದರು ಅನ್ನೋದೊಂದು ಅವತ್ತಿನ ಒಂದು ಭಾವನೆ ಆಗಿತ್ತು. ಬಟ್ ಅಭಿವೃದ್ಧಿ ಯಾವಾಗಲೂ ಅವರು ಅಭಿವೃದ್ಧಿ ಕಡೆ ಯೋಚನೆ ಮಾಡ್ತಾಯಿದ್ರು. ಅನೇಕ ಕೆಲಸಗಳಲ್ಲಿ ಅಭಿವೃದ್ಧಿನೇ ಅವರು ಮುಖ್ಯವಾಗಿತ್ತು. ಅದರಲ್ಲಿ ಇವತ್ತೇನು ನಾವು ಟೆಕ್ನಾಲಜಿ, ಸಾಫ್ಟ್ವೇರು ಇದೇನೇನಿದೆ, ಈ ಹೊಸ ಟೆಕ್ನಾಲಜಿ ಏನೇನು ಬಂದಿದೆ ಅದೆಲ್ಲ ಅವರು ತೊಗೊಂಬಂದಿದ್ದು. ಅದನ್ನು ತರಕ್ಕೆ ಅನೇಕ ಜನ ಬಲಿಯಾದ್ರು ಅವತ್ತು. ನಿಮಗೆ ಗೊತ್ತಿರಬೇಕು, NGF, Mysuru lamps, ಸುಮಾರು 26 ಕಂಪನಿ ಅವ್ರ ಪೀರಿಯಡಲ್ಲಿ ಮುಚ್ಚಿಬಿಟ್ರು. ಅದರ ಆಪಾದನೆ ಅವ್ರ ಮೇಲಿದೆ. ಆದರೆ ಇವತ್ತೇನು ಬಿಡಿ, ಇವತ್ತು ನಾವು ಬದುಕಿದ್ದೀವಿ, ಅದು ಪ್ರಶ್ನೆ ಬೇರೆ. ಇವಾಗ ಅದರಲ್ಲಿ ನಾನು ಒಬ್ಬ ಸಫರರೇ, ಅದರಲ್ಲಿ ನಾನು NGF employee. ನನ್ನ 13 ವರ್ಷ ಲಾಸ್ ಆಯಿತು, ನನ್ನ ಸರ್ವಿಸ್ ಲಾಸ್ ಆಯಿತು. ಅವ್ರು ಹೇಳ್ತಾರೆ ಅದಕ್ಕೆ ಕಾಂಪನ್ಸೇಷನ್ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ನಿಜ, ಅದು ಕೊಟ್ಟರು ಮಾಡಿದ್ರು. ಆದರೆ ಎಲ್ಲೋ ಒಂದು ಕಡೆ ಅಭಿವೃದ್ಧಿ ಆಯ್ತಲ್ಲ ಅನ್ನೋದು ಇವತ್ತು ನಮಗೆ ಸಂತೋಷ ಆಗ್ತಾಯಿದೆ. ಅವತ್ತಿನ ನಮ್ಮ ಆಗಿದ್ದ ನಷ್ಟನ ಇವತ್ತು ಅವ್ರು ತಂದ ಟೆಕ್ನಾಲಜಿಯಿಂದ ನನ್ನ ಮಕ್ಕಳು ಚೆನ್ನಾಗಿದೆ. ಆ ಟೆಕ್ನಾಲಜಿನಲ್ಲೇ ಇವತ್ತು ನಮ್ಮ ಮಕ್ಕಳಾಗಿರ್ಬೋದು, ನಮ್ಮ ಬೇರೆ ಎಂಪ್ಲಾಯೀಸ್ ಮಕ್ಕಳೆಲ್ಲನೂ ಚೆನ್ನಾಗಿದ್ದಾರೆ. ಆದರೆ ಅವತ್ತು ಅಭಿವೃದ್ಧಿಗೋಸ್ಕರ ಅನೇಕ ಫ್ಯಾಮಿಲಿಗಳು ಬೀದಿಗೆ ಬಂದು ಅದು ಗ್ರೇಟ್ ಲಾಸು. ಆಮೇಲೆ ಅವರು ಒಂದು ಸಾರಿ ವರುಣಾನಾಲೆ ಬಗ್ಗೆ ಆವಾಗ ಚಡ್ಡಿ ಮೆರವಣಿಗೆ ಅಂತನೋ ಏನೋ ಒಂದು ಮಾಡಿದ್ರು, ಅವ್ರ ಮೇಲಂತ ಆಪಾದನೆ ಇತ್ತು. ಆದರೆ ಇವಾಗ ಇದನ್ನೆಲ್ಲ ಮಾತಾಡುವಂಥ ಸಂದರ್ಭ ಅಲ್ಲ. ನಾವು ಅವ್ರು ಮಾಡೋದನ್ನು ಒಳ್ಳೆಯದನ್ನೇ ನೆನೆಸ್ಬೇಕು. ಕೆಟ್ಟದ್ದವತ್ತು ಅವ್ರು ಒಳ್ಳೇದಕ್ಕೆ ಮಾಡಿರ್ಬೋದು.